News at CN Halli. ಚಿಕ್ಕನಾಯಕನಹಳ್ಳಿಯ ವಾರ್ತೆಗಳಿಗೆ ಸ್ವಾಗತ. ಓದುತ್ತಿರುವವರು CP Nandish Battleri. ಚಿಕ್ಕನಾಯಕನಹಳ್ಳಿಯಲ್ಲಿ ದಿನಾಂಕ 23-1-2026ನೇ ಶುಕ್ರವಾರ ಚಿಕ್ಕನಾಯಕನಹಳ್ಳಿಯ ಸುಭಾಷ್ ಚಂದ್ರ ಆಟೋ ಮಾಲೀಕರ ಮತ್ತು ಚಾಲಕರ ಸಂಘದ ವತಿಯಿಂದ ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರ 129ನೇ ಜನ್ಮದಿನಾಚರಣೆಯನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು.
ಚಾಲಕರು ಮತ್ತು ಮಾಲೀಕರುಗಳೇ ಹಾಗೂ ಸರ್ಕಾರಿ ನೌಕರ ಸಂಘ, ಹಾಗೇನೆ ಈ ದಿವಸ ನಾವು ಸುಭಾಷ್ ಚಂದ್ರ ಬೋಸ್ ನೇತಾಜಿ ಸುಭಾಷ್ ಚಂದ್ರ ಎಂಬ ಒಂದು ಘೋಷಣೆಯನ್ನ ಮಹಾನ್ ವ್ಯಕ್ತಿ, ಸ್ವಾತಂತ್ರ್ಯ ಸೇನಾನಿಗಳಾಗಿ 1847 ಜನವರಿ ತಾರೀಕನ್ನು ನಂತರ ದಾಸೋಹ ಉದ್ಯಮ ಕೂಡ ದೇಶಕ್ಕೆ ರಾಷ್ಟ್ರದಿಂದ ಬ್ರಿಟಿಷರನ್ನ ತೀವ್ರ ಭಾರತ
ಈ ಸಮಯದಲ್ಲಿ ಕರ್ನಾಟಕ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನಾ ತಾಲ್ಲೂಕು ಸಮಿತಿ ಅಧ್ಯಕ್ಷರಾದ CD Chandrashekhar, ಸಂಘದ ಅಧ್ಯಕ್ಷರಾದ ಆಟೋ ಮಂಜುನಾಥ್, ಗೌರವ ಅಧ್ಯಕ್ಷರಾದ ರೇಣುಸ್ವಾಮಿ, ನವೋದಯ ಕಾಲೇಜಿನ ಪ್ರಾಂಶುಪಾಲರಾದ ರವಿಕುಮಾರ್, ನಿವೃತ್ತ BEO Nagesh, ಕನ್ನಡ ಸಂಘದ ಕಾರ್ಯದರ್ಶಿ ಕೃಷ್ಣೇಗೌಡರು, ಸಾಹಿತ್ಯ ಪರಿಷತ್ ಅಧ್ಯಕ್ಷ ರವಿಕುಮಾರ್ ಅವರು, ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿ ನಿರೂಪ್ ರಾವತ್ರವರು, ಚನ್ನಬಸವಯ್ಯ, ಲಿಂಗದೇವರು ಸೇರಿದಂತೆ ಆಟೋ ಚಾಲಕರ ಸಂಘದ ಪದಾಧಿಕಾರಿಗಳು, ಅಪಾರ ಸಂಖ್ಯೆಯ ನಾಗರಿಕರು ಈ ಸಮಾರಂಭದಲ್ಲಿ ಭಾಗವಹಿಸಿ ಸಮಾರಂಭವನ್ನು ಯಶಸ್ವಿಗೊಳಿಸಿದರು.
ಅವರು ತೊಟ್ಟಂತ ಹೋರಾಟವನ್ನು ಆ ಸಂದರ್ಭದಲ್ಲಿ ಎರಡು ಕಡೆ ಹೋರಾಟ, ಎರಡಕ್ಕೂ ಕೂಡ ಸ್ವಾತಂತ್ರ್ಯ ಅನ್ನೋ ಕಾರಣಕ್ಕೂ ತೀವ್ರ ಗಾಂಧಿಗಳು, ಮಂದ ರೈತರು ಎಲ್ಲರೂ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ, ಧರಣಿ ಸಂಘಟಿತ ಹೋರಾಟಗಳನ್ನು ಮಾಡಿದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲರು, ಸುಭಾಷ್ ಚಂದ್ರ ಬೋಸ್ ಅವರು, ಇವರೆಲ್ಲರೂ ಕೂಡ ತೀವ್ರ ಗಾಂಧಿಗಳಾಗಿ ಭಗತ್ ಸಿಂಗ್ ಈ ಥರ ಇವರೆಲ್ಲರೂ ಕೂಡ ಪರವಾದ ಹೋರಾಟವನ್ನು ಮಾಡಿ ಮತ್ತೆ ಅವರಿಗೆ ಅವರ ಅಡ್ಡೆಗಳ ಮೇಲೆ ಏನು ಬ್ರಿಟಿಷರ ಕಚೇರಿಗಳನ್ನ ಧ್ವಂಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದು, ಈ ಥರದ್ದೆಲ್ಲ ಕೆಲಸಗಳನ್ನು ಮಾಡಿ ಅವರ ಕಾನೂನುಗಳನ್ನು ವೈಲೇಟ್ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡೋದು, ಹೀಗೆ ಮಾಡಿ ಬ್ರಿಟಿಷರನ್ನು ಓಡಿಸಲೇಬೇಕು ಅಂತ ಪಣ ತೊಟ್ಟಂಥವರಲ್ಲಿ ಪ್ರಮುಖರಾಗಿರ್ತಾರೆ. ಅದೇ ರೀತಿ ಇವರು ಏನು ಒಂದು ಪಕ್ಷವನ್ನು ಕೂಡ ಕಟ್ಟತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದೇ ರೀತಿ ಎರಡನೇ ಮಹಾಯುದ್ಧ ನಡೆದಂಥ ಸಂದರ್ಭದಲ್ಲಿ ಜಪಾನ್ ಪರವಾಗಿ ನಿಂತು ಜಪಾನ್ಗೆ ತಮ್ಮ ಬೆಂಬಲವನ್ನು ನೀಡಿದಂತಹ ಮಹಾನ್ ವ್ಯಕ್ತಿ ಮತ್ತು ವೈಯಕ್ತಿಕವಾಗಿ ಸೇನಾಧಿಕಾರಿ ಕೂಡ ಆಗಿದ್ದಂಥವ್ರು. ಇವರು ರಾಷ್ಟ್ರಮಟ್ಟದ ಅಧಿಕಾರಿಯಾಗಿ ಕೆಲಸ ಮಾಡುವಂಥವ್ರು. ಇಂಥ ಮಹನೀಯರ ಹೆಸರಿನಲ್ಲಿ ಪ್ರತಿ ವರ್ಷ ನಮ್ಮ ಚಿಕ್ಕನಾಯಕನಹಳ್ಳಿ ಆಟೋ ಚಾಲಕರುಗಳು ಒಂದು ಸಂಘವನ್ನು ಮಾಡಿಕೊಂಡು ಪ್ರತಿ ವರ್ಷ ಅವರ ಜನ್ಮದಿನವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಆದರ್ಶ ಮತ್ತು
ಚಾಲಕರುಗಳೇ ಮತ್ತು ಮಾಲೀಕರುಗಳೇ ಹಾಗೂ ನಿರೂಪ್ ರಾಹುತ್ರವರೇ.
ಸರ್ಕಾರಿ ನೌಕರ ಸಂಘದ ಕಾರ್ಯದರ್ಶಿಗಳು, ಹಾಗೇನೆ ಮಾಧ್ಯಮ ಮಿತ್ರರು, ಈ ದಿವಸ ನಾವು ಏನು ಸುಭಾಷ್ ಚಂದ್ರ ಬೋಸ್ ಇವರು, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಜೈ ಹಿಂದ್ ಅನ್ನೋ ಒಂದು ಘೋಷಣೆಯನ್ನ ಕೊಟ್ಟಂತಹ ಮಹಾನ್ ವ್ಯಕ್ತಿ. ಈ ವ್ಯಕ್ತಿ ಆಗರ್ಭ ಶ್ರೀಮಂತರಾಗಿ 1897 ಜನವರಿ 23ನೇ ತಾರೀಕು ಕಟಕ್ನಲ್ಲಿ ಹುಟ್ಟಿ, ನಂತರ ವಿದೇಶದಲ್ಲಿ ವ್ಯಾಸಂಗವನ್ನು ಮಾಡಿದರು. ಅತ್ಯಂತ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದಂಥವರಾದ್ರೂ ಕೂಡ ದೇಶಕ್ಕೆ ಬ್ರಿಟಿಷರ ದಾಸ್ಯದಿಂದ ದೇಶವನ್ನ ಮುಕ್ತಿಗೊಳಿಸಬೇಕು, ಭಾರತಕ್ಕೆ ಸ್ವತಂತ್ರ ತಂದುಕೊಡ್ಬೇಕು ಅಂತ ಹೇಳಿ ಉಗ್ರ ಹೋರಾಟವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಎರಡು ಬಣ ಇರುತ್ತೆ ಹೋರಾಟಗಾರರಲ್ಲಿ. ಎಲ್ಲರಿಗೂ ಕೂಡ ದೇಶಕ್ಕೆ ಸ್ವತಂತ್ರ ತಂದು ಕೊಡೋದು ಅನ್ನೋದೇ ಆಗಿತ್ತು. ಮತ್ತೆ ತೀವ್ರಗಾಮಿಗಳು, ಇವು ಮಂದಗಾಮಿ, ಮಹಾತ್ಮ ಗಾಂಧಿ ಮತ್ತು ಅವರ ನೇತೃತ್ವದಲ್ಲಿ ಮಂದಗಾಮಿಗಳು ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ, ಧರಣಿ ಸಂಕೇತ ಹೋರಾಟಗಳನ್ನ ಮಾಡಿದ್ರೆ, ಸರ್ದಾರ್ ವಲ್ಲಭಾಯ್ ಪಟೇಲರು, ಸುಭಾಷ್ ಚಂದ್ರ ಬೋಸ್ ಅವರು, ಇವರೆಲ್ಲರೂ ಕೂಡ ತೀವ್ರಗಾಮಿಗಳಾಗಿ ಭಗತ್ ಸಿಂಗ್, ಈ ತರ ಇವರೆಲ್ಲರೂ ಕೂಡ ಉಗ್ರವಾದ ಹೋರಾಟವನ್ನ ಮಾಡಿ, ಮತ್ತೆ ಅವರಿಗೆ ಅವರ ಅಡ್ಡೆಗಳ ಮೇಲೆ ಏನು ಬ್ರಿಟಿಷರ ಕಚೇರಿಗಳ ಮೇಲೆ ಧ್ವಂಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದು, ಈ ಥರದ್ದೆಲ್ಲ ಕೆಲಸಗಳನ್ನ ಮಾಡಿ ಅವರ ಕಾನೂನುಗಳನ್ನ ವೈಲೇಟ್ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡೋದು, ಹೀಗೆ ಮಾಡಿ ಬ್ರಿಟಿಷರನ್ನ ಓಡಿಸ್ಲೇಬೇಕು ಅಂತ ಪಣ ತೊಟ್ಟಂಥವರಲ್ಲಿ ಪ್ರಮುಖರಾಗಿರ್ತಾರೆ. ಅದೇ ರೀತಿ ಇವರು ಏನು ಒಂದು ಪಕ್ಷವನ್ನು ಕೂಡ ಕಟ್ಟತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅದೇ ರೀತಿ ಎರಡನೇ ಮಹಾಯುದ್ಧ ಅಂತ ನಡೆದಂಥ ಸಂದರ್ಭದಲ್ಲಿ ಜಪಾನ್ ಪರವಾಗಿ ನಿಂತು ಜಪಾನ್ಗೆ ತಮ್ಮ ಬೆಂಬಲವನ್ನು ನೀಡಿದಂತಹ ಮಹಾನ್ ವ್ಯಕ್ತಿ. ಮತ್ತೆ ವೈಯಕ್ತಿಕವಾಗಿ ಸೇನಾಧಿಕಾರಿ ಕೂಡ ಆಗಿದ್ದಂಥವ್ರು ಇವರು. ರಾಷ್ಟ್ರಮಟ್ಟದ ಅಧಿಕಾರಿಯಾಗಿ ಕೆಲಸ ಮಾಡಿದಂಥವ್ರು. ಇಂಥ ಮಹನೀಯರ ಹೆಸರಿನಲ್ಲಿ ಪ್ರತಿ ವರ್ಷ ನಮ್ಮ ಚಿಕ್ಕನಾಯಕನಹಳ್ಳಿ ಆಟೋ ಚಾಲಕರುಗಳು ಒಂದು ಸಂಘವನ್ನು ಮಾಡಿಕೊಂಡು ಆ ಪ್ರತಿ ವರ್ಷ ಅವರ ಜನ್ಮದಿನವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಆದರ್ಶ ಮತ್ತು
ಚಿಕ್ಕನಾಯಕನಹಳ್ಳಿಯ ಈ ವಾರ್ತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ, ಇಂಥದೇ ವಾರ್ತೆಗಳನ್ನು ನೀವು ಕೇಳಬೇಕಿದ್ದಲ್ಲಿ ದಯವಿಟ್ಟು ನ್ಯೂಸ್@CNhalli ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ತಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ. ಧನ್ಯವಾದಗಳು.